ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿರುವ ದಲಿತ ವಿದ್ಯಾರ್ಥಿಗಳಿಗೆ ಕಳೆದ ಆರು ತಿಂಗಳಿನಿಂದ ಕನಿಷ್ಠ ಸೌಲಭ್ಯ ನೀಡಿಲ್ಲ ಎಂಬ ಗಂಭೀರ ಆರೋಪವನ್ನು ದಲಿತ ಯುವ ಹೋರಾಟಗಾರರಾದ ಪಂಪಾಪತಿ ಹಾಗೂ ಸಂತೋಷ್ ಕುಮಾರ್ ಮಾಡಿದ್ದಾರೆ. ಇಲಾಖೆಯ ನಿರ್ಲಕ್ಷ್ಯ ಧೋರಣೆಯನ್ನು ಅವರು ತೀವ್ರವಾಗಿ ಖಂಡಿಸುತ್ತಿರುವುದಾಗಿ ಮತ್ತು ಈ ಸಂಬಂಧಿಸಿದಂತೆ ಮುಖ್ಯಮಂತ್ರಿಗಳ ಗಮನಕ್ಕೆ ಲಿಖಿತ ದೂರಿನ ಮೂಲಕ ತರಲಾಗುವುದು ಅಂತ ತಿಳಿಸಿದರು. ದಲಿತ ಸಮುದಾಯಗಳ ಮಕ್ಕಳಿರುವ ವಸತಿ ಶಾಲೆಗೆ ಸರ್ಕಾರ ಹಾಗೂ ಸಂಬಂಧಿಸಿದ ಇಲಾಖೆಗಳು ಕಳೆದ ಆರು ತಿಂಗಳಿನಿಂದ ಕನಿಷ್ಠ ಸೌಲಭ್ಯಗಳನ್ನು ನೀಡದೇ ಇರುವುದು ಖಂಡನೀಯವಾಗಿದೆ. ಸಂಬಂಧಿಸಿದಂತೆ ಮಾಹಿತಿ ಹಕ್ಕಿನಡಿ ಖಚಿತ ಮಾಹಿತಿ ಪಡೆದು ಇಲಾಖೆಯ ಜಿಲ್ಲಾಧಿಕಾರಿ ವಿರುದ್ಧ ಮತ್ತು ಉನ್ನತಾಧಿಕಾರಿ ವಿರುದ್ಧ ಕಾನೂನು ಹೋರಾಟ ಮಾಡೋದಾಗಿ ತಿಳಿಸಿದರು. ಇನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆ ಅವ್ಯವಸ್ಥೆಯ ಆಗರವಾಗಿದೆ ಅಂತ ಹೋರಾಟಗಾರರು ದೂರಿದ್ದು, ತಾವು ವಸತಿ ಶಾಲೆಯ ವಿದ್ಯಾರ್ಥಿಗಳ ಕೋರಿಕೆ ಮೇರೆಗೆ ವಸತಿ ಶಾಲೆಗೆ ಏಪ್ರಿಲ್ ನಾಲ್ಕರಂದು ಭೇಟಿ ನೀಡಿ ಪರಿಶೀಲಿಸಿರೋದಾಗಿ ಅವರು ತಿಳಿಸಿದ್ದಾರೆ. ವಿದ್ಯಾರ್ಥಿಗಳಿಗೆ ಮಂಚವಿಲ್ಲ ಹಾಗೂ ಡೆಸ್ಕ್ ಇಲ್ಲ, ಊಟ ಮಾಡಲು ಟೇಬಲ್ಗಳಿಲ್ಲ, ಅಭಾವಗಳ ಆಗರವಾಗಿದೆ ವಸತಿ ಶಾಲೆ, ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆ ಅಭಾವಗಳ ಆಗರವಾಗಿದೆ ಅಂತ ತಿಳಿಸಿದ್ರು. ದಲಿತ ಯುವ ಹೋರಾಟಗಾರರಾದ ಸಂತೋಷ್ ಕುಮಾರ್ ಹಾಗೂ ಪಂಪಾಪತಿ ಈ ಒಂದು ಸಮಸ್ಯೆ ಕುರಿತು ವಿವರಿಸಿದ್ದು, ಈ ಸಂದರ್ಭದಲ್ಲಿ ಜಿ ಸಿದ್ದಪ್ಪ ಸೇರಿದಂತೆ ಇನ್ನೂ ಹಲವರು ಹಾಜರಿದ್ದರು. V G Vrishabhendra, N K S T V four, Kudligi.
ಇಲ್ಲಿ ಗೌರ್ಮೆಂಟ್ ಕಡೆಯಿಂದ ಕೊಟ್ಟಿಲ್ಲ ಅಂದ್ರೆ ಅದನ್ನ ನಾವು ಪ್ರಶ್ನೆ ಮಾಡೋಣ, ಯಾಕೆ ಕೊಟ್ಟಿಲ್ಲ, ಏನ್ ಕಾರಣ ಅಂತ ಕೊಡ್ಬೇಕು, ಹೌದಾ? ಯಾಕಂದ್ರೆ ಬೇರೆ ವಿಚಾರದಾಗ ಲೇಟ್ ಮಾಡ್ಲಿ, ಆದ್ರೆ ಮಕ್ಳ ವಿಷಯ ಬಂದಾಗ, ಈ ಪೇಸ್ಟ್ ಬ್ರಷ್ ಬಂದಾಗ ನಮ್ ಘನ ಸರ್ಕಾರ ಮೊದ್ಲು ಅವರಿಗೆ ಆ ಇದೊಂದು ವಿಷಯ ಏನಂತಂದ್ರೆ, ಇಡೀ ನಮ್ಮ ರಾಜ್ಯಾದ್ಯಂತ ವಸತಿ ಶಾಲೆಯಲ್ಲಿ ನಾನು ಕೇಳಿದಂತ ವಿಚಾರ ಏನಂದ್ರ, ನಾವೆಲ್ಲಾ ಆಫೀಸರ್ಗಳು ಕೇಳಿದಾಗ ಮತ್ತೆ ಎಲ್ಲಾ ತಾಲೂಕ್ ಆಫೀಸರ್ ಹಿಡಿದು ಜಿಲ್ಲಾ ಮಟ್ಟದ ಆಫೀಸರ್ಗಳು ಕೇಳಿದಾಗ ಇಡೀ ಜಿಲ್ಲೆದಾಗ ಬಂದಿಲ್ಲ ಅಂತ ಹೇಳಿದ್ರು. ಸೊ ಜಿಲ್ಲೆದಾಗ ಯಾಕೆ ಬಂದಿಲ್ಲ, ನಮ್ ಜಿಲ್ಲೆಗೆ ಯಾಕೆ ಬಂದಿಲ್ಲ ಅಂತ ಕೇಳಿದಾಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ಇಡೀ ರಾಜ್ಯದಿಂದನೇ ಬಂದಿಲ್ಲ ಅಂತ ಹೇಳ್ತಾ ಇದಾರೆ. ಸೊ ಈ ತರ ಸರ್ಕಾರದವರು ಮಕ್ಕಳ ಮೇಲೆ ಕೊಡುವಂತ ಪೇಸ್ಟ್ ಬ್ರಷ್ ಅನ್ನ ಕೊಡೋಕೆ ಯೋಗ್ಯತೆ ಇಲ್ಲ ಅಂದ್ಮೇಲೆ ಯಾಕೆ ನಡೆಸ್ಬೇಕು ಈ ಸರ್ಕಾರಗಳು, ಹೌದಲ್ವಾ?
ಹೊಸ ಶಾಲೆ ಯಾಕೆ ನಡ್ಸ್ತಾರೆ?
ನಿಮಗೆ ಕೊಡ್ಬೇಕಾಗಂತ ಬ್ರಷ್, ಪೇಸ್ಟು, ಸೋಪ್, ಮೈ ತೊಳೆಯುವಂತ, ಈಗ ಸ್ವಚ್ಛ ಭಾರತ ಸ್ವಚ್ಛ ಅಂದ್ರೆ ಈ ದಲಿತರ ಮಕ್ಕಳೆಲ್ಲ ಕ್ಲೀನೆಸ್ ಇರಬಾರ್ದಂತ ಏನಾದ್ರು ಇದೆಯಾ ಈ ಕಾಂಗ್ರೆಸ್ ಸರ್ಕಾರಕ್ಕೆ? ಆ ಏನಾದ್ರೂ ಕೊಡ್ಬೇಕಂತ ಈ ಸರ್ಕಾರಗಳು ಮಕ್ಕಳಿಗೆ ಕೊಡುವಂತ ಪೇಸ್ಟ್ ಬ್ರಷ್ ಅನ್ನ ಇವರು ತಗೊಂಡು ಇಲ್ಲಿವರೆಗೆ ಕೊಡಕ್ ಆಗ್ತಾ ಇಲ್ಲ ಅಂತಂದ್ರೆ ಸರ್ಕಾರ ಯಾವ ಮಟ್ಟಕ್ಕೆ ಇವತ್ತು ಆಡಳಿತ ನಡೆಸ್ತದೆ ಎಂಬುದು ನಾವು ನೀವೆಲ್ಲ ಈ ಮುಂದಿನ ಪೀಳಿಗೆಯಲ್ಲಿ ನೀವು ಆಲೋಚನೆ ಮಾಡ್ಬೇಕಾದಂತ ಪ್ರಶ್ನೆ ಇದು. ಸೊ ಅದಕ್ಕೋಸ್ಕರ ನಾವು ಇದನ್ನ ಇಲ್ಲಿಗೆ ಬಿಡಲ್ಲ, ಇದು ಒಂದು ಕೇಸ್ ಹಾಕ್ತಿವಿ ನಾವು, ಬಿಡಲ್ಲ, ಒಂದು ರಿಟ್ ಪಿಟಿಷನ್ ಹಾಕ್ತಿವಿ. ಸರ್ಕಾರ ಯಾಕೆ ಕೊಟ್ಟಿಲ್ಲ ಅಂತ ರೀಸನ್ ಕೊಡ್ಬೇಕು ನಮಗೆ. ಆ ಏನಣ್ಣ, ಇದು ಬಹಳ ಗಂಭೀರವಾದಂತ ಆರೋಪ ಇದು. ಯಾಕಂತಂದ್ರೆ ಮಕ್ಕಳಿಗೆ ಬೆಳಿಗ್ಗೆ ಎದ್ದು ಬಟ್ಟೆ ಸೊ ಈಗ ಸ್ಕೂಲಿಗೆ ಹೋಗ್ಬೇಕು, ಸ್ಕೂಲಿಗೆ ಹೋಗ್ಬೇಕಂದ್ರೆ ಬಟ್ಟೆ ತೊಳ್ಕೊಂಡು ಹೋಗ್ಬೇಕು, ಕೊಳಕ್ ಬಟ್ಟೆಲಿ ಹೋಗಕ್ಕಾಗತ್ತ ಶಾಲೆಗೆ? ದಿನ ಸ್ನಾನ ಮಾಡಿ ಹೋಗ್ಬೇಕು. ಸ್ನಾನ ಮಾಡ್ಕೊಂಡು ಈಗ ನೋಡ್ರಿ ಗೋಡೌನ್ ಹೆಂಗಿದೆ ಅಂದ್ರೆ ಎಲ್ಲ ಶೀಟಿಂಗ್ ಗೋಡೌನು.
ಇದು ಒಂದ್ ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ ಅಂತೆ.
ಇದು ಕೋಳಿ ಫಾರಂ, ಇದು ಇದು ಕೋಳಿ ಫಾರಂ. ಈ ಕೋಳಿ ಫಾರಂ ನಲ್ಲಿ ಮಕ್ಕಳನ್ನ ಹಾಕಿದ್ದಾರೆ.
ಕೋಳಿ ಫಾರಂನ ಹೋಗಿ ವಸತಿ ಶಾಲೆ ಮಾಡಿದ್ದಾರೆ.
ಇದು ಒಂದು ಲಕ್ಷದ ಎಪ್ಪತ್ ಸಾವಿರ ರೂಪಾಯಿ ಬಾಡಿಗೆ ಕೊಡ್ತಾ ಇದಾರಂತೆ ಸರ್ಕಾರದವರು.
ಎಪ್ಪತ್ನಾಲ್ಕು ಸಾವಿರ.
ಎಪ್ಪತ್ತ ಒಂದು ಕರೆಕ್ಟ್ ಆಗಿ ಕ್ಲೀನಿಂಗ್ ಇಲ್ಲ, ಟಾಯ್ಲೆಟ್ ರೂಮ್ಗಳು ವ್ಯವಸ್ಥೆ ಇಲ್ಲ.
ಒಂದು ವ್ಯವಸ್ಥೆ ಇಲ್ಲ, ಟಾಯ್ಲೆಟ್ ರೂಮ್ ವ್ಯವಸ್ಥೆ ಇಲ್ಲ, ವಾಷಿಂಗ್ ರೂಮ್ ಇಲ್ಲ.
ಇಂಥ ಬಿಲ್ಡಿಂಗಿಗೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ಕೊಡ್ತಾ ಇದಾರೆ ಅಂತ ಮಕ್ಕಳಿಗೆ. ಅದೇ ಒಂದ್ ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಬದಲಾಗಿ ಅವ್ರಿಗೆ ಯಾಕೆ ಪೇಸ್ಟ್ ಬ್ರಷ್ ಕೊಡ್ತಾ ಇಲ್ಲ ಇವರು? ಆ ಅದರಲ್ಲಿ ಅವ್ರಿಗೇನಾದ್ರು ಕಮಿಷನ್ ಇದೆಯಾ ಆಫೀಸರ್ಸ್ಗಳಿಗೆ? ಆ ಮಕ್ಳಿಗೆ ಕೊಡುವಂತ ಬ್ರಷ್ ಪೇಸ್ಟನ್ನು ಕೊಡ್ಲಾರ್ದೆ ಈ ತರ ಎಲ್ಲ ಮಾಡ್ತಾ ಇದಾರಲ್ಲ, ಈ ಸರ್ಕಾರ ಏನ್ ಮಾಡ್ತಿದೆ ಇದ್ರ ವಿಚಾರವಾಗಿ? ರೀ ಟೆಂಡರ್ ಆಫೀಸರ್ ಅಂದ್ರು ಯಾವ್ದೋ ಟೆಂಡರ್ ಹಾಕಿಲ್ಲ, ಟೆಂಡರ್ ಆಗಿಲ್ಲ ಅಂತ. ರೀ ಟೆಂಡರು ಯಾವ್ದಾದ್ರು ಒಂದು ಇದಕ್ಕಿರ್ಲಿ, ಒಂದು ರೋಡ್ ವರ್ಕಿಗೆ ಟೆಂಡರ್ ಸ್ಟಾಪ್ ಮಾಡ್ರಿ, ಬಿಲ್ಡಿಂಗ್ ವರ್ಕಿಗೆ ಟೆಂಡರ್ ಸ್ಟಾಪ್ ಮಾಡ್ರಿ. ಆದ್ರೆ ಮಕ್ಳಿಗೆ ಕೊಡುವಂತ ಕ್ಲೀನೆಸ್ ಮಾಡ್ಕೊಳ್ಳುವಂತ ಸೋಪು, ಎಣ್ಣೆ, ಬ್ರಷು, ಆ ಬಟ್ಟೆ ತೊಳೆಯುವಂತ ಸೋಪು, ಇಂಥವುಗಳಿಗೆ ನೀವು ಟೆಂಡರ್ ಗಿಂಡರ್ ಅಂತೇಳಿ ಮಕ್ಳಿಗೆ ಆರು ತಿಂಗಳು ಕೊಡ್ಲಿದ್ದಲ್ಲೇ ನೀವು ಇದು ಮಾಡಿರಲ್ಲ. ಅಂದ್ರೆ ದಲಿತರ ಮಕ್ಕಳೆಲ್ಲ ಅವರು ಕೊಡ್ಲಿದ್ರು ಕೇಳೋರಿಲ್ಲ, ಅವ್ರು ಬೀದಿಗೆ ಬಿಟ್ಟರು, ಅವ್ರು ಯಾರು ಇಲ್ಲ ಹಿಂದೆ ಮುಂದೆ ಅಂತಂದೇಳಿ ನಿಮ್ಮ ನೀವು ಆಡಿದ್ದೇ ಆಟ ಆಡ್ತಾ ಇದೀರಲ್ಲ, ಇದು ಸರಿನಾ ನಿಮಗೆ?
ಹೌದು.